ಸರ್ ಹತ್ತು ಕೆ ಜಿ ಅಕ್ಕಿ ಎಲ್ಲ ಸರ್ ರೇಷನ್ ಅಂಗಡಿಗೆ ಎರಡು ದಿನ ನಿಂತ್ಕೋಬೇಕು. ಸರ್ವರ್ ಇಲ್ಲ ಅಂತಾನೆ ಡೌನ್ ಆಯ್ತು. ಕೂಲಿ ಮಾಡ್ಕೊಂಡವ್ರು ನೆಮ್ಮದಿಯಾಗಿರ್ತಾನೆ, ಆಟೋ ಓಡಿಸ್ತಾನೆ, ಇವತ್ತು ನೆಮ್ಮದಿಯಾಗಿಲ್ಲ ಸರ್. ಸರ್ ಆಟೋ ಬಿಸ್ನೆಸ್ಸಿಗೆ ಅಂತ ಯಾರು ಬರ್ತೀನಿ ಅಂದರೆ ಅವ್ರ ಸಂಸಾರ ಅವ್ರ ಮಕ್ಕಳು ಎಲ್ಲ ಹಾಳು ಮಾಡ್ಕೋಬೇಕು. ಈ ಪೊಲಿಟಿಕಲರೆಲ್ಲ ಕಮಿಷನ್ ತಿನ್ಕೊಂಬಿಟ್ಟಿರ್ತಾರೆ, ಯಾರ್ಯಾರಿಗೆ ಗೊತ್ತಿಲ್ಲ. ನಾವು ಅವರು ಹೊಡೆದಾಡ್ಬೇಕು ರೋಡಲ್ಲಿ. ನಿಜಲ್ಲೂ ಬೆಳಗಿಂದ ನೋಡಿ ಸರ್ ಇಷ್ಟು ಇಷ್ಟಿದೆ, ನೂರ ಎಂಬತ್ತು ರೂಪಾಯಲ್ಲಿ ಒಂದು ಎರಡು ಟೀ ಕಾಫಿ ಕುಡ್ದೀನಿ, ಇಷ್ಟು ಇಟ್ಕೊಂಡಿದ್ದೀನಿ.
ಹಾಂ
ಕೋಟಿ ಇದ್ರೂ ಇಪ್ಪತ್ತು ಮನೆ ಬಾಡಿಗೆ ಬಿಟ್ಟರು ಬಸ್ಸು ಆಧಾರ್ ಕಾರ್ಡ್ ತಗೊಂಡು ಬಸ್ಸಲ್ಲಿ ಹೋಗ್ತಾರೆ. ಆ ನೆಸೆಸಿಟಿ ಏನು? ಬಡವ್ರು ಹೆಂಗೆ ಬದುಕ್ತಾರೆ?
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ರವಿ ಅಂತ ಸರ್.
ಅಣ್ಣ ಹೇಗಿದೆ ದುಡಿಮೆ?
ಸರ್ ಆಟೋ ಬಿಸ್ನೆಸ್ಸಿಗೆ ಅಂತ ಯಾರು ಬರ್ತೀನಿ ಅಂದರೆ ಅವ್ರ ಸಂಸಾರ ಅವ್ರ ಮಕ್ಕಳು ಎಲ್ಲ ಹಾಳು ಮಾಡ್ಕೋಬೇಕು. ಹಂಗಾದ್ರೆ ಆಟೋ ಬಿಸ್ನೆಸ್ಸಿಗೆ ಬರ್ಬೇಕು, ಹಂಗಿದೆ.
ಯಾಕೆ ಹೆಂಗ್ಯಾಕಾಯ್ತು?
ಯಾಕೆಂದರೆ ಎಲ್ಲ two wheeler Rapido two wheeler ಹಾಕೊಂಡು ವೈಟ್ ಬೋರ್ಡಾಗ ಹೊಡಿತಾರೆ ಆರಾಮಾಗೆ.
ಹ್ಞೂ ಹ್ಞೂ
ಯಾರು ಏನು ಏನು ಸಂಘ ಸಂಸ್ಥೆ ಎಲ್ಲ ರಾಜಕೀಯದವರೆಲ್ಲ ದುಡ್ಡು ಹಾಕೊಂಬಿಟ್ಟು ಎಲ್ಲ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಈಗ ನೀವ ನಾವ ಅಂತ ಪಬ್ಲಿಕಲ್ಲಿ ಅವರು ನಾವು ಹೊಡೆದಾಡ್ತಾ ಇದೀವಿ.
ಹ್ಞೂ
ಏನು ಆಟೋ ಓಡಿಸ್ತೀನಿ ಅಂದರೆ ಸಂಸಾರ ಹಾಳಾಗುತ್ತೆ ಹಿಂಗೇನೆ.
ಹ್ಞೂ
ಇಲ್ಲಾಂದರೆ ಯಾವುದೋ ಕೂಲಿ ಕೆಲಸ ಮಾಡ್ಕೊಂಡ್ರೆ ಒಂದು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ದುಡ್ಡು ತರ್ಬೋದು.
ಹ್ಞೂ ಹ್ಞೂ
ಆಟೋ ಓಡಿಸ್ತೀನಿ ಅಂದರೆ ರಿಪೇರಿ, ಇನ್ಸೂರೆನ್ಸು, ಪ ಫೈನಾನ್ಸ್ಗಳು ಇವೆಲ್ಲ ನೋಡಿ ಜೀವನನೇ ಬೇಡ.
ರಿಪೇರಿ ಅಂದರೆ ರೋಡ್ ರೋಡ್ ಸಮಸ್ಯೆ ಇರೋದಕ್ಕೆ ಹೆಂಗೆ ಬರ್ತದೆ?
ರೋಡ್ ರೋಡೆಲ್ಲ ರೋಡ್ ಹೆಂಗಲ್ಲಾದ್ರೂ ಹೋಗ್ಬಿಡೋಣ ಸರ್, ಬಿಸ್ನೆಸ್ಸೇ ಇಲ್ವಲ್ಲ. ಬರೀ ಲಾಟ್ರಿ ನೋಡಿ ಎಷ್ಟು ಆಟೋ ಇದ್ದಾವೆ, ಎಲ್ಲ ಲಾಟ್ರಿ ಲಾಟ್ರಿ.
ಹ್ಞೂ ಇಲ್ಲ ಲಾಟ್ರಿ ಹೌದು,
ಒಂದೂವರೆ ಜಿ ಬಿ ಹಾಕ್ಸ್ಕೊ, ಎರಡೂವರೆ ಜಿ ಬಿ ಹಾಕೋ, ಉಚ್ಕೊಂಡು ಬರೀ ವೀಡಿಯೋ ನೋಡ್ಕೊ, ಸಾಯಂಕಾಲ ಎಂಟು ಗಂಟೆಗೆ ತಲೆ ಕೆಟ್ಟರೆ ಮನೆಗೆ ಹೋಗು, ಇಲ್ಲಾಂದರೆ ಎಲ್ಲಾರು ಹೋಗು, ಆ ಥರ ಆಗ್ಬಿಟ್ಟಿದೆ ಜೀವನ
ಬಿಸ್ನೆಸ್ಸೇ ಇಲ್ಲ. ಬಸ್ ಫ್ರೀ ಅದು ಆಗಿದ್ದು.
ಸರ್. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದೀನಿ ಸರ್.
ಹಾಂ
ಒಂಬತ್ತು ಗಂಟೆಯಿಂದ ಬರೀ ನೂರ ಎಂಬತ್ತೆಂಟು ರೂಪಾಯಿ ಹೊಡೆದಿದ್ದೀನಿ.
ಹಾಂ ಹಾಂ
ಬಸ್ ಫ್ರೀ ಇದೇನಿಲ್ಲ, ಮೇನ್ ರ್ಯಾಪಿಡೋ ಬೈಕ್.
ಹಾಂ
ಬಸ್ ಫ್ರೀದು ಇದೆ, ಲೋಕಲ್ ರೂರಲ್ಲಾಗೆಲ್ಲ ತುಂಬ ಪ್ರಾಬ್ಲಮ್ ಇದೆ.
ಹಾಂ
ಬಟ್ ಬೆಂಗಳೂರಲ್ಲಿ ಬಸ್ ಫ್ರೀ ಇದ್ದರೂ ನಡೆಯೋದು, ಅದೇನು ತೊಂದರೆ ಇರಲಿಲ್ಲ. ಯಾಕಂದರೆ ಇಲ್ಲೆಲ್ಲ I T B T level ಇರೋದ್ರಿಂದ ಎಲ್ಲ ಕಂಪ್ನಿ ರೀ ಟೈಮ್ ರೀಚ್ ಮಾಡ್ತಾನೆ, ಸ್ಟಾಪ್ ಸ್ಟಾಪ್ ಇದು ಮಾಡ್ತಾನೆ.
ಹ್ಞೂ
ಬಸ್ಸೇನು ಪ್ರಾಬ್ಲಮ್ ಇಲ್ಲ ಅಷ್ಟು ಬೆಂಗಳೂರು ಸಿಟಿಗೆ.
ಹ್ಞೂ ಹ್ಞೂ
ಬಟ್ ಈ ರ್ಯಾಪಿಡೋ ಬೈಕ್ ಬಂದು ವೈಟ್ ಬೋರ್ಡು ಯಾರು ಬೇಕು ಎಲ್ಲಿ ಬೇಕು ನಮ್ಮ ಮುಂದೆನೇ ಹಾಕೊಂಡು ಹೋಗ್ತಾರೆ. ಇಪ್ಪತ್ತು ಆಟೋ ಇರ್ತವೆ ರೈಲ್ವೆ ಸ್ಟೇಷನ್ ಎಲ್ಲ ತಲೆ ಹಾಕೊಂಡು ಹೋಗ್ತಾರೆ.
ಬೈಕಲ್ಲಿ ಬಂದು ಹಾಕೊಂಡು
ಆಮೇಲೆ ಪಾರ್ಸಲ್ಗಳು ಅವು ಪಾರ್ಸಲ್ ಅವು ಏನು ಹಾಕಂತ ಅವ್ರು ಲೀಗೆಲ್ಲ ಮಾಡಿರು ಓಕೆ.
ಹ್ಞೂ
ಈ ಪೊಲಿಟಿಕಲರೆಲ್ಲ ಕಮಿಷನ್ ತಿನ್ಕೊಂಬಿಟ್ಟಿರ್ತಾರೆ, ಯಾರ್ಯಾರಿಗೆ ಗೊತ್ತಿಲ್ಲ. ನಾವು ಅವರು ಹೊಡೆದಾಡ್ಬೇಕು ರೋಡಲ್ಲಿ.
ಹಂಗಾಗಿದೆ ಈಗ.
ಆಟೋದಾರ ಸರ್ ಜೀವನನೇ ಆಟೋ ಹಾಕೊಂಡ್ರೆ ನಿಜವಲ್ಲೂ ಯಾರಾದರೂ ಈಗ ಹೊಸ್ದಾಗಿ ಆಟೋ ಹಾಕ್ತೀನಿ ಅಂದರೆ ದಯವಿಟ್ಟು ಹಾಕೋಣಕ್ಕೆ ಹೇಳ್ಬೇಡಿ.
ಹ್ಞೂ
ಯಾಕಂದರೆ ಪಬ್ಲಿಕ್ ನಾನು ಹೇಳ್ಕೊಳೋದು ಅಷ್ಟೇ.
ಹಾಂ ನಿಮ್ಮ ಒಪಿನಿಯನ್ ಹಿಂಗಿದೆ
ಹಾಂ, ಯಾರಾದರೂ ಹಾಕ್ಬೇಕಂತ ಏನಾರು ಇದ್ದರೆ ದಯವಿಟ್ಟು ಆಟೋ ಹಾಕೋಬೇಡಿ. ಎಲ್ಲ ಕೂಲಿ ಕೆಲಸ ಮಾಡಿಬಿಟ್ರೆ ಸಂಸಾರ ಚೆನ್ನಾಗಿ ಸಂಸಾರ ಚೆನ್ನಾಗಿ ನಡೆಸ್ಬೋದು.
ಏನೋ ಒಂದು ತಗೊಂಡು ನೆಮ್ಮದಿ ಮಲ್ಕೋಬೋದು.
ಹೌದು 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 ಸರ್. ಏನು ಸರ್, ಮಕ್ಳಿಗೆ ಫೀಸ್ ಕಟ್ಟೋದು, ಮನೆ ಸಂಸಾರ ನಡೆಸೋದು, ಆಟೋ ಬಾಡಿಗೆ ಫೈನಾನ್ಸ್ಗಳು ಕಟ್ಟೋದು, ಈ ಇನ್ಸೂರೆನ್ಸ್ಗಳು ಏನು ಕಮ್ಮಿ ಇಲ್ಲ. ಪಾಸಿಂಗು ವರ್ಷ ವರ್ಷ ಪಾಸಿಂಗ್ ಎಲ್ಲ ಮಾಡಿಸ್ಕೊಂಡು ರೋಡಲ್ಲಿ ನಿಂತಿರ್ತೀವಿ. ಒಂದು ರೂಪಾಯಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸಾಲ ಮಾಡಿ ಬಡ್ಡಿ ಫೈನಾನ್ಸ್ ತಂದ್ಬಿಟ್ಟು ಇನ್ಸೂರೆನ್ಸ್ಗಳು ಮಾಡಿಸ್ಬೇಕು, ಪಾಸಿಂಗ್ ಮಾಡಿಸ್ಬೇಕು. ಮೀಟ್ರ್ ಪಾಸಿಂಗ್ ಇಲ್ಲ ಅಂದ್ರಿಲ್ಲ. ಅದ್ರಾಗ ಬೇರೆ ಈ ಓಲಾ ಅವು ಕಮಿಷನ್ಗಳು ಅವೆಲ್ಲ ಅದು ಅದನ್ನು ಕಟ್ಟಾಗೋದ್ರೆ ನಮಗೇನು ಸಿಕ್ಕಲ್ಲ. ಸುಮ್ಮನೆ ನಾವೇ ಎಕ್ಸ್ಟ್ರಾ ಸಾಲ ಹಾಕೊಂಡು ಸಾಲ ಹಾಕೊಂಡು ಫೈನಾನ್ಸ್ ಕಟ್ತಾಯಿದ್ದೀವಿ ಅಷ್ಟೇ.
ಹಂಗಾಗಿದೆ ಈಗ.
ಅದಷ್ಟೇ ಜೀವನ.
ಈ ಸಾಲ ತೊಗೊಂಬರೋದು, ಫೈನಾನ್ಸ್ ಕಟ್ಟೋದು.
ಹೌದು ಹೌದು ಸರ್, ಹೌದು ಸರ್. ಸಾಲ
ಮತ್ತೆ ಆ ಸಾಲ ತೀರ್ಸಕ್ಕೆ ಮತ್ತೊಂದು ಸಾಲ ಮಾಡೋದು.
ಸಾಲ ತೀರ್ಸೋಕೆ ಇದೇನೆ ಹೋಗೋದೆ ಹಂಗೆ ಜೀವನ ಅಷ್ಟೇ. ಏನು ಆಟೋದಲ್ಲಿ ಬದಲಾವಣೆ ಏನಿಲ್ಲ.
ಹ್ಞೂ.
ಕೂಲಿ ಮಾಡ್ಕೊಂಡವ್ರು ನೆಮ್ಮದಿಯಾಗಿರ್ತಾನೆ, ಆಟೋ ಓಡಿಸ್ತಾನೆ. ಇವತ್ತು ನೆಮ್ಮದಿಯಾಗಿಲ್ಲ ಸರ್, ನೆಮ್ಮದಿ ಇಲ್ಲ.
ಇವತ್ತು ನೆಮ್ಮದಿ ಆಗಿಲ್ಲ. ಹಾಂ.
ಯಾರು ಎಲ್ಲ ನೂರಕ್ಕೊಬ್ಬ ಬೆಳಿಗ್ಗೆಯಿಂದ ಬಂದು ಯಾವುದೋ ಲಕ್ ಬೈ ಚಾನ್ಸಲ್ಲಿ ಒಂದು ಎರಡು ಬಾಡಿಗೆ ಲಾಂಗ್ ಸಿಕ್ಕಿದಾವೆ, ಹೊಡ್ಕೊಂಡನು ವರ್ಕ್ ವರ್ಕೌಟ್ ಆಗ್ತಾವನೆ ನೋಡಿ. ನಾವು ಇಲ್ಲೇ ಮುಂದೆ ಎಷ್ಟು ಆಟೋ ಇದ್ದಾವೆ ನೋಡಿ, ಹಿಂಗೆ ನಿಂತವೆ.
ಹೌದು, ಸುಮಾರು ಇದೆ, ಮೂರ್ನಾಲ್ಕು ಆಟೋ ಇದೆ.
ಇಲ್ಲಿ ಅಂತಲ್ಲ, ಪ್ರತಿಯೊಂದು ಬೆಂಗಳೂರಾಗ ಎಲ್ಲಿ ಸಿಟಿ ಒಳಗಡೆ ಗಾಂಧಿನಗರ ಹಿಂಗೆಲ್ಲ ಸಿಟಿಗೆ ಸರೌಂಡಿಂಗ್ ಹೋದರೆ ಅಲ್ಲಿ ಆಟೋ ನಿಂತಿರೋದು ನೋಡಿ ನಾವು ನಿಲ್ಸೋಕ್ಕಾಗಲ್ಲ, ಅಷ್ಟು ಆಟೋಗಳಿದ್ದಾವೆ.
ಅಷ್ಟು ಅರೌಂಡ್.
ಯಾಕಂದರೆ ಬಾಡಿಗೆ ಇಲ್ಲ ಎಲ್ಲ. ಈಗ ನೋಡಿ, ಇಲ್ಲೊಬ್ರು ಬರ್ತಾನೆ ನೋಡಿ, ಅವನು ಟೂ ವೀಲರ್ ಅನಿಸುತ್ತೆ, ಎಲ್ಲ ರಾಯಲ್ ಎನ್ಫೀಲ್ಡಲ್ಲಿ ಮಾಡ್ತಾನೆ, ರಾಯಲ್ ಎನ್ಫೀಲ್ಡಲ್ಲಿ ಮಾಡ್ತಾನೆ, ಡ್ಯೂಕ್ ಬೈಕಲ್ಲಿ ಮಾಡ್ತಾರೆ.
ಹ್ಞೂ. ಹಾಂ.
ಈ ಥರ ಸಿಚುವೇಶನ್ ಆಗಿದೆ. ಎಲ್ಲ ಆಫೀಸಿಗೆ ಹೋಗ್ತಾರೆ ಪಾರ್ಟ್ ಟೈಮು. ಸಂಜೆ ಅಂತೂ ಕೇಳೋಂಗೆ ಇಲ್ಲ. ಪೀಕ್ ಅವರಲ್ಲಿ ಸ್ವಲ್ಪ ದುಡಿಮೆ ಮಾಡ್ತೀವಿ ಹೊರತು ಈಗೆಲ್ಲ ಮಾಡ್ತಾಯಿರೋದೆಲ್ಲ ಲಾಟ್ರಿನೇ.
ಹಾಂ.
ಬೆಳಿಗ್ಗೆ ಒನ್ ಅವರ್ ಎರಡು ಅವರ್ ಡ್ಯೂಟಿ, ಸಾಯಂಕಾಲ ಐದೂವರೆಯಿಂದ ಒಂದು ಒನ್ ಅವರ್ ಎರಡು ಅವರ್ ಡ್ಯೂಟಿ.
ಹಾಂ.
ಅಷ್ಟು ಬಿಟ್ಟರೆ ಇನ್ನೆಲ್ಲ ರ್ಯಾಪಿಡೋ ಬೈಕ್ ಎಲ್ಲ ಕಂಪ್ನಿ ಎಲ್ಲ ತಂದ್ಬಿಟ್ಟು ಹೊರ್ಗಡೆಯಿಂದೆಲ್ಲ ಬಿಟ್ಕೊಂಬಿಟ್ಟು ಮನೆಗೆ ಹೋಯ್ತಾ ಪಿಕಪ್ಪು, ನೈಟ್ ಪಿಕಪ್ಪು.
ರ್ಯಾಪಿಡೋ. ಹಾಂ.
ಅವ್ನಿಗೇನು ಎಣ್ಣೆ ಹೊಡ್ಯಕ್ಕೆ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಬೇರೆಯವ್ರ ಜೀವನ ಯಾರು ಯೋಚನೆ ಮಾಡಲ್ಲ.
ಅಷ್ಟೇ ಆಗುತ್ತೆ.
ಫುಲ್ ಬರ್ಬಾದಾಗ್ಬಿಟ್ಟಿದೆ ಸರ್ ಆಟೋದು. ಒಬ್ಬರದೇ ಅಂತಲ್ಲ, ಪ್ರತಿಯೊಬ್ರದ್ದು ಇದೆ, ಪ್ರತಿಯೊಬ್ರದ್ದು ಇದೆ.
ಹೌದು, ಬೆಂಗಳೂರಲ್ಲಿ ಎಲ್ಲ ಕಡೆ ಹೌದು.
ಯಾರು ಕೇಳಿದ್ರು ಹೇಳ್ತಾರೆ ಸರ್, ಇಂಥೊಬ್ರದ್ದು ಅಂತ ಏನಿಲ್ಲ.
ಹಾಂ. ಹಾಂ.
ಆಟೋದು ಮಾತ್ರ ಆಟೋ ಈ ಕ್ಯಾಬ್ ಕಾರ್ನರ್ ಬೇಕು, ಕಾರ್ನರ್ದು ಅದು ಅವ್ರದ್ದು ಅಷ್ಟೇ.
ಹಾಂ. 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 ಕಾರ್ನರು ಅವ್ರದ್ದು ಹಂಗೆ ಆಗಿದೆ.
ಹಾಂ, ಮುಂಚೆ ಹಾಂ ಮುಂಚೆ ಮೀಟ್ರಿಗೆ ಹಾಕೊಂಡ್ರೆ ಆರಾಮಾಗಿ ಬಂದು ಬಂದು ಹೊಡಿತೀವಿ, ಯಾರು ಕೈ ಹೊಡಿಯಲ್ಲ.
ಹೌದು ಹೌದು.
ಕೈ ಹೊಡಿಯಲ್ಲ ಅನ್ನೋದಕ್ಕೆ ಆ್ಯಪ್ಗಳ ಆಸೆ ಹೊಡಿತೀವಿ.
ಹೌದು ಹೌದು.
ನಮಗೇನು ಎಕ್ಸ್ಟ್ರಾ ಬೇಡ ಸರ್, ಮೀಟ್ರ್ ಕೊಟ್ಟರೆ ಸಾಕು. ಎಲ್ಲಿ ಕಣ್ಣು ಮುಚ್ಕೆ ಈಗ ಮೀಟ್ರೇ ಹೊಡಿತಾರದು ನಾವು, ಮೀಟ್ರಿಗೆ ಜನ ಬರಲ್ಲ.
ಮೀಟ್ರ್. ಬರಲ್ಲ.
ಹಾಂ, ಬುಕ್ಕಿಂಗ್ ಅಂತಾರೆ, ಯಾವ ಬುಕ್ಕಿಂಗ್ ಮಾಡ್ತಾರೆ, ಏನು ಬುಕ್ಕಿಂಗ್ ಮಾಡ್ತಾರೆ ಗೊತ್ತಿಲ್ಲ. ನಮಗಂತೂ ಲಾಟ್ರಿ ಫುಲ್ಲು ನಿಜಲ್ಲೂ.
ಹಾಂ.
ಬೆಳಗಿಂದ ನೋಡಿ ಸರ್, ಇಷ್ಟು ಇಷ್ಟಿದೆ.
ಹಾಂ.
ನೂರ ಎಂಬತ್ತು ರೂಪಾಯಲ್ಲಿ ಒಂದು ಎರಡು ಟೀ ಕಾಫಿ ಕುಡ್ದೀನಿ, ಇಷ್ಟು ಇಟ್ಕೊಂಡಿದ್ದೀನಿ.
ಎಷ್ಟಿದೆ?
ಎಷ್ಟು? ಹಾಂ, ಇವಾಗ ಟೈಮ್ ಆಗಿದೆ ಹನ್ನೆರಡು ಹನ್ನೆರಡುವರೆ, ಹನ್ನೆರಡು ಕಾಲು, ಹನ್ನೆರಡುವರೆ.
ಹನ್ನೆರಡು ಗಂಟೆ. ಹಾಂ. ಹೌದು.
ಇಷ್ಟು ಇಟ್ಕೊಂಡ್ರೆ ಇನ್ನು ಇದಕ್ಕೆ ಗ್ಯಾಸ್ ಹಾಕ್ಬೇಕು, ನೀನು ನಾನು ಊಟ ಮಾಡ್ಕೋಬೇಕು.
ಹೆಂಗೆ? ಹಾಂ. ಮನೆಗೆ ಎಷ್ಟು ತೊಗೊಂಡು ಹೋಗ್ಬೇಕು?
ಹಾಂ, ಮನೆಗೆ ಏನು ನೀವೇ ನೋಡಿ, ಇಷ್ಟೇ ಇರೋದು ನನ್ನ ನನ್ನ ಜಾಬಲ್ಲಿ.
ಹಾಂ.
ಹ್ಞೂ, ಇಷ್ಟೇ ಇದೆ. ಈಗ ಇದ್ರಲ್ಲಿ ಗ್ಯಾಸ್ ಹಾಕೋಣ, ಊಟ ಮಾಡೋಣ, ಬಿಸ್ನೆಸ್ ಸಿಕ್ಕಿರೋ ಓಕೆ, ಇಲ್ಲಾಂದ್ರೆ ಇಲ್ಲ.
ಏನು ತಗೋ? ಹಾಂ. ಇಲ್ಲ ಅಂದ್ರೆ ಇಲ್ಲ.
ತುಂಬಾ ಕಷ್ಟ. ಆಮೇಲೆ ಈ ಬಸ್ ಫ್ರೀಯಿಂದ ಯಾರಿಗೆ ಕೊಡಬೇಕಾಗಿತ್ತು ಅಂದರೆ ವಯಸ್ಸಾದರಿಗೆ ಕೊಡಬೇಕಾಗಿತ್ತು, ಸ್ಕೂಲ್ ಮಕ್ಳಿಗೆ ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ.
ಈ ಥರ ಒಂದು ಹ್ಯಾಂಡಿಕ್ಯಾಪ್ಟ್ ಲೆವೆಲ್ಲಿಗೆ ಕೊಡಬೇಕಿತ್ತು, ಇದು ಈ ಥರ ಕೊಡ್ಬೇಕು ಎಲ್ಲ ಸರ್. ಕೋಟಿ ಇದ್ರೂ ಇಪ್ಪತ್ತು ಮನೆ ಬಾಡಿಗೆ ಬಿಟ್ಟರು ಬಸ್ಸು ಆಧಾರ್ ಕಾರ್ಡ್ ತಗೊಂಡು ಬಸ್ಸಲ್ಲಿ ಹೋಗ್ತಾರೆ. ಆ ನೆಸೆಸಿಟಿ ಏನು? ಬಡವ್ರು ಹೆಂಗೆ ಬದುಕ್ತಾರೆ?
ಅಣ್ಣ ಅಣ್ಣ ಈಗ ನೀವು ಆಟೋದವರು ಏನಂದ್ರಿ, ಆಟೋದವ್ರು ಏನಂದ್ರಿ, ಈಗ ನಮ್ಮ ಸಮಸ್ಯೆ ಇದೆ ಅಂತ ಹೇಳಿದ್ರಿ.
ಹಾಂ
ಈಗ ಗೌರ್ಮೆಂಟ್ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೆಯಲ್ಲ ನಿಮ್ಗೆ, ಮನೆ ಒಡತಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೆ, ಅಕ್ಕಿ ಕೊಡ ಹತ್ತು ಕೆಜಿ ಅಕ್ಕಿ ಇದೆ.
ಸರ್, ಹತ್ತು ಕೆ ಜಿ ಅಕ್ಕಿ ಎಲ್ಲ ಸರ್, ರೇಷನ್ ಅಂಗಡಿಗೆ ಎರಡು ದಿನ ನಿಂತ್ಕೋಬೇಕು.
ಹ್ಮ್
ಸರ್ವರ್ ಇಲ್ಲ ಅಂತಾನೆ ಡೌನ್ ಆಯ್ತಾನೆ, ವಾಪಸ್ ಬಂದರೆ ನಾನು ದುಡಿಯೋದು ದುಡಿ ಹೊರ್ಟೋಗುತ್ತೆ ಅಂತ ಅದನ್ನ ತಗೊಂಡು ಹೋದ್ ಅದಕ್ಕೆ ಹೋಗೋಣ ಇದಕ್ಕೆ ಹೋಗೋಣ, ಅದು ಅಕ್ಕಿನೂ ಮಿಸ್ ಮಾಡ್ಕೊಂಬಿಡ್ತೀವಿ.
ಹ್ಮ್
ಇಲ್ಲಿ ದುಡಿಯೋಕೆ ಹೋಗ್ಬೇಕು, ಹೆಂಡ್ತಿ ಮಕ್ಕಳು ಸ್ಕೂಲ್ ಹೋಗ್ತವೆ, ಹೆಂಡ್ತಿನೂ ಕೆಲ್ಸಕ್ಕೆ ಹೋಗ್ಬೇಕು. ಬೆಂಗಳೂರೊಳಗೆ ಒಬ್ಬೊಬ್ಬರೇ ದುಡಿದ್ರೆ ಆಗಲ್ಲ.
ಮತ್ತೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ
ಎರಡು ಸಾವಿರ ರೂಪಾಯಿ ಎಲ್ಲಿ ಬರ್ತಾಯಿದೆ ಸರ್? ಸುಳ್ಳು ದೋಖ ಸರ್ ಅದೆಲ್ಲ.
ಹಾ ಬರ್ತಿಲ್ಲ.
ಯಾರ ಯಾರಿಗೆ ಬರ್ತಾ ಇರ್ಬೋದು, ನಮಗಂತೂ ಇದುವರೆಗೂ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ್ವಿ. ಅದೇನೋ ಆನ್ಲೈನಲ್ಲಿ ಮಾಡಿಸಿದ್ವಿ, ಅದಕ್ಕೊಂದು ಐನೂರು ರೂಪಾಯಿ ಕೊಟ್ಟು ಅದು ಲಾಸು.
ಹ್ಮ್ ಆಗಿಲ್ಲ ಹಂಗಾರೆ ನಿಮ್ದು, ನಿಮ್ದು ನಿಮ್ದು ಆಗಿಲ್ಲ ಹಂಗಾರೆ.
ಯಾವುದು ಬರಲ್ಲ, ಯಾವುದು ಬರ್ತಾಯಿಲ್ಲ ಸರ್, ಯಾವುದು ಬರ್ತಾಯಿಲ್ಲ.
ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಅದು.
ಆ ಕರೆಂಟು ಫ್ರೀ ಒಂದು ಬರ್ತಾಯಿದೆ ಸರ್, ಕರೆಂಟ್ದೊಂದು ಮಾಡಿಸಿದ್ವಿ, ಕರೆಂಟು ಒಂದು ಫ್ರೀ ಬರ್ತಾಯಿದೆ.
ಹ್ಮ್ ಫಸ್ಟ್ ಎಷ್ಟು ಬರ್ತಿತ್ತು ಬಿಲ್, ಎಷ್ಟು ಬರ್ತಿತ್ತು?
ಫಸ್ಟ್ ಒಂದು one eighty, one sixty, two hundred ಎಲ್ಲ ಬರ್ತಿತ್ತು.
ಹ್ಮ್ ಈ ಗೌರ್ಮೆಂಟ್ ಬರಕ್ಕಿಂತ
ಹಾಂ ಅಷ್ಟೇ. ಕರೆಂಟ್ ಒಂದು ಫ್ರೀ ಸರ್. ಕರೆಂಟು ನಮಗೇನು ಫ್ರೀ ಬೇಡ ಸರ್. ಯಾಕೆ ಫ್ರೀ? ಕರೆಂಟ್ ಏನಕ್ಕೆ ಫ್ರೀ? ಕರೆಂಟ್ ಏನಕ್ಕೆ ಫ್ರೀ?
ಕರೆಂಟ್ ಯಾಕೆ ಬೇಕು?
ಹಾಂ, ನಮಗೆ ಒಳ್ಳೆ ದುಡಿಮೆ ಮಾಡೋದು, ಒಳ್ಳೆ ರೋಡ್ಗಳು, ಈ ಥರಗಳು, ಫೆಸಿಲಿಟಿಗಳು, ಮಕ್ಳು ಎಜುಕೇಷನ್ ಕೊಡಲಿ ಸರ್.
ಆಸ್ಪತ್ರೆ ಆಸ್ಪತ್ರೆ ಹೌದು.
ಹಾಂ, ಹಾಸ್ಪಿಟ್ಲಿಗೆ ಕೊಡಿ ಸರ್, ಹಾಸ್ಪಿಟಲಿಗೆ ಕೊಡಿ, ಎಜುಕೇಷನಿಗೆ ಕೊಡಿ.
ಹ್ಮ್
ಇದಕ್ಕೆ ಯಾಕೆ ಸರ್ ಈಗ ಎಂಥದ್ದು ಈ ಕರೆಂಟಿಂದ ಏನಕ್ಕೆ ಬೇಕು ಫ್ರೀ?
ಹ್ಮ್
ಕರೆಂಟಾಗೇನು ನಾವೇನು ಕರೆಂಟ್ ಅಡುಗೆ ಮಾಡ್ತೀವಾ?
ಇಲ್ಲ.
ಹಾಂ, ಅದು ಕೊಟ್ಟರೆ ಇಷ್ಟಂತ ಲಿಮಿಟ್ ಕೊಡ್ತಾರೆ. ಎಜುಕೇಷನ್ ಜೀವನ ಕೊಡೋದು ಎಜುಕೇಷನ್ನು, ಆರೋಗ್ಯ, ಇವೆರಡು.
ಹೌದು, ಆರೋಗ್ಯ.
ಆರೋಗ್ಯ ಕೊಡಿ, ಎಜುಕೇಷನ್ ಕೊಡಿ, ಇನ್ನು ಬಸ್ ಫ್ರೀ ಏನು ಬೇಡ. ಯಾರೋ ಮುಂಚೆ ಎಲ್ಲ ನಡ್ಕೊಂಡೆ ಓಡಾಡ್ತಿದ್ರು, ಹೆಲ್ತಿಯಾಗಿದ್ದರು.
ಹೌದು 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 ಹೌದು.
ಇವಾಗ ಒಂದು ಕಿಲೋಮೀಟ್ರ್ ಇರೋದ್ರಿಗೂ ಅದಕ್ಕೂ ಬಸ್ಸು ಬಸ್ ಅದು ಫ್ರೀನೇ ಬೇಕಿಲ್ಲ.
ಹಾ ಫ್ರೀ ಬೇಡ.
ಈ ಹಾಂ ಬೇಕಿಲ್ಲ
ಫ್ರೀ ಕೊಡೋದ್ರೆ ನೀವು ಅವ್ರು ಯಾರಿಗೆ ಅವಶ್ಯಕತೆ ಇದೆ? ಏಜ್ ಆದರಿಗೆ ಕೊಡಿ.
ಸರ್. ಏಜ್ ಆದರಿಗೆ ಕೊಡಿ, ಹ್ಯಾಂಡಿಕ್ಯಾಪ್ಟಿಗಳು ಕೊಡಿ, ಮತ್ತು ಇವರು ಯಾರೋ ಮಕ್ಕಳಿಗೆ, ಸ್ಕೂಲ್ ಮಕ್ಳಿಗೆ ಎಂಥರ ಓದಲಿ, ಸ್ಕೂಲ್ ಮಕ್ಳಿಗೆ ಏನಾರ ಓದಲಿ, ಅವ್ನು ಓದೋವರೆಗೂ ಫ್ರೀ ಕೊಡಿ.
ಹ್ಮ್
ಯಾಕಂದ್ರೆ ಅವ್ನಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ.
ಹೌದು ಹೌದು.
ಹಾಂ, ಅವ್ನು ಎನ್ನ ಓದಲಿ, ಓದ್ತಾನೆ ಅವ್ನು ಸಪೋರ್ಟಬಲ್ ಗೌರ್ಮೆಂಟ್ ಅದು ಅದರಲ್ಲಿರಲಿ.
ಹಾ
ಅದು ಬಿಟ್ಟುಬಿಟ್ಟು ಪಬ್ಲಿಕ್ ಎಲ್ಲರಿಗೂ ಕೋಟಿ. ನಮಗಂತೂ ನಾವೇ ದುಡ್ಡು ಕೊಟ್ಟರು ಬಸ್ ಸೀಟ್ ಮೇಲೆ ಕೂತ್ಕೊಂಡಿಲ್ಲ ನಾವು.
ಹಾ ಹಾ ಹಂಗಿದೆ.
ಮೊನ್ನೆ ಮೊನ್ನೆ ಬೆಂಗಳೂರು ಹತ್ಬಿಟ್ಟು ಅರಸೀಕೆರೆದಂಗೆ ನಿಂತ್ಕೊಂಡಿದ್ದೀವಿ.
ಅಷ್ಟು ರಶ್ ಇರುತ್ತೆ.
ರಶ್ ಇರೋದೆಲ್ಲ ಸೀಟೇ ಸಿಗಲ್ಲ ಸರ್.
ಅದೇ
ಅವ್ರಿಗೇನು ಹೆಂಗಸರು ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಹೆಂಗಸ್ರು ಇರ್ತಾರೆ, ಇಪ್ಪತ್ತು ಪರ್ಸೆಂಟ್ ಹೆಂಗಸರು ಗಂಡಸರು ನಿಂತಿರ್ತಾರೆ.
ನಿಂತಿರ್ತಾರೆ, ದುಡ್ಡು ಕೊಟ್ಟು ನಿಂತ್ಕೊಂಡು ಹೋಗ್ಬೇಕು.
ಹಾಂ ಹಾಂ ದುಡ್ಡು ಕೊಟ್ಟು ನಿಂತ್ಕೊಂಡು ಹೋಗ್ಬೇಕು
ಅದಕ್ಕೋಸ್ಕರ ದುಡ್ಡು ಕೊಡ್ಬೇಕು
ಸರ್. ನಮ್ಮ ಜೀವನ ಹೆಂಗಾಗ್ಬಿಟ್ಟಿದೆ ಅಂದರೆ, ಇವಾಗ ಆಟೋದವ್ರ ಜೀವನ ಹೆಂಗಾಗ್ಬಿಟ್ಟಿದೆ ಅಂದರೆ, ನೋಡೋಕ್ಕೆ ಅವಾಗೆಲ್ಲ ತುಂಬಾ ಇತ್ತು, ಹಿಂಗಿದೆ ಹಂಗಿದೆ ಅಂತಿದ್ರೆ ಎರಡು ಅವರಿಗೆ ಹೋದ್ವಿ, ಏ ಮೂರು ಅವರಿಗೆ ಬಂದ್ವಿ, ಒಂದುವರೆ ಸಾವಿರ.
ಗಂಡ್ಮಕ್ಳದು
ಇವತ್ತು ಯಾವನ್ನಾರ ಹಿಡಿದ್ಬಿಟ್ಟು ಕೇಳಿ ಸರ್, ಎರಡು ಸಾವಿರ ರೂಪಾಯಿ ಒಂದುವರೆ ಸಾವಿರ ರೂಪಾಯಿ ತಂದಿದ್ದೀನಿ ಅನ್ನೋದ.
ಒಂದ್ ದಿನಕ್ಕೆ.
ಹಾಂ, ಒಂದು ದಿನಕ್ಕೆ ಕೇಳ್ಬಿಡಿ, ಯಾರು ಕೇಳಲ್ಲ. ಒಂದು ಸಾವಿರ ರೂಪಾಯಿ ಮಾಡ್ತೀನಿ ಅಂದರೆ ಅವ್ನು ಸತ್ತು ಎಷ್ಟು ಗ್ಯಾಸ್ ಹಾಕೊಂಬಿಟ್ಟು ಎಷ್ಟು ಸುರಿದು ಮೈಕೈ ನೋವು ಮಾಡ್ಕೊಂಡು ಬರಬೇಕು ಒಂದು ಸಾವಿರ ಮಾಡೋಕ್ಕೆ.
ಹ್ಮ್. ಆ ದುಡಿಮೆ ಸಿಗಲ್ಲ ನಿಮ್ಗೆ.
ಐನೂರು ಆರುನೂರು
ನಿಮ್ಗೆ ಇರ್ತಾನೆ ಅಂದ್ರೆ ನೀವು ಇಲ್ಲಪ್ಪ ನಾನು ನಿದ್ದೆಗೆಟ್ಟು ಕೆಲಸ ಮಾಡ್ತೇನೆ ಅಂದ್ರೆ ನಿಮ್ಗೆ ದುಡಿಮೆ ಸಿಗಲ್ಲ ಈಗ. ಬೆಳೆ
ದುಡಿಮೆ ಇಲ್ಲ ಸರ್. ನೋಡಿ ಸರ್, ಇಲ್ಲೇ ನಿಂತಿದ್ದೀನಿ ನೋಡಿ, ಇದ್ಯಾವುದೋ ಮೂರು ಕಿಲೋಮೀಟ್ರ್ ಪಿಕಪ್ ಕೊಟ್ಟ, ಹೊಡ್ಕೊಳಕ್ಕಾಗತ್ತಾ? ಮೂರು ಕಿಲೋಮೀಟ್ರ್ ಹೋಗೋದ್ರೊಳಗೆ ಕ್ಯಾನ್ಸಲ್ ಮಾಡ್ತಾನೆ.
ಹ್ಞೂ, ಪಿಕಪ್ ಮಾಡೋಕೆ.
ಪಿಕಪ್ ಪಾಯಿಂಟಿಗೆ ಹೋಗ್ತೀವಿ ಸರ್, ಕ್ಯಾನ್ಸಲ್ ಮಾಡ್ತಾನೆ. ಅಲ್ಲೇ ನಿಂತಿರ್ತೀವಿ, ಕ್ಯಾನ್ಸಲ್ ಮಾಡವನು ಎಲ್ಲ ಅಣ್ಣ ಓಲಾಗೆ ಹೋಗಿದ್ದಣ್ಣ, ಅಣ್ಣ ಊಬರಾಗ ಹೋದ್ನಣ್ಣ, ನೀವು ಬರೋದು ಲೇಟ ಎಷ್ಟೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.